ನಮಸ್ಕಾರ ವೀಕ್ಷಕರೇ, ನಾನು BB VAHINIಯ ಭಾಸ್ಕರ್ ಮಾತಾಡ್ತಿದ್ದೀನಿ. ನಿಮಗೆಲ್ಲರಿಗೂ ಗೊತ್ತು, ಈಗಷ್ಟೇ ನಾವು ಸ್ನೇಹಿತರ ದಿನಾಚರಣೆಯನ್ನು ಆಚರಿಸಿದ್ದೇವೆ. ಈ ಸ್ನೇಹಿತರ ದಿನಾಚರಣೆಯನ್ನು ಆಚರಿಸುವ ಮುಖ್ಯ ಉದ್ದೇಶ ಏನಂದರೆ, ಸ್ನೇಹಿತರೆಲ್ಲರೂ ಒಂದಾಗಿ ಸಹಬಾಳ್ವೆಯಿಂದ ಜೀವನವನ್ನು ಸಾಗಿಸಬೇಕು ಅಂತ. ಪ್ರತಿಯೊಬ್ಬ ಮನುಷ್ಯನಲ್ಲೂ ಸ್ನೇಹಿತರ ಪಾತ್ರ ತುಂಬ ಮುಖ್ಯ ಆಗಿರುತ್ತೆ. ಇದಕ್ಕೆ ಪುರಾಣ ಪ್ರಸಿದ್ಧ ಒಂದು ಕಥೆಯನ್ನು ಹೇಳಲು ಹೊರಟಿದ್ದೇನೆ. ಮಹಾಭಾರತದಲ್ಲಿ ದುರ್ಯೋಧನ, ಕರ್ಣ, ಕೃಷ್ಣ, ಸುಧಾಮ ಹೀಗೆ ಬಹಳಷ್ಟು ಕೆಲವೊಂದು ಪಾತ್ರಗಳು ಸ್ನೇಹಿತರ ಒಂದು ಮಹತ್ವವನ್ನು ತೋರಿಸ್ಕೊಡುತ್ತೆ. ಈಗ ಅದೇ ವಿಚಾರವಾಗಿ ಕೃಷ್ಣ ಸುಧಾಮರ ಒಂದು ಸುಂದರವಾದಂಥ ಒಂದು ಕಥೆಯನ್ನು ಹೇಳ್ತೀನಿ. ಕೃಷ್ಣ ಸುಧಾಮ ಬಾಲ್ಯದಿಂದಲೇ ಆಶ್ರಮದಲ್ಲಿ ಬೆಳೆದಂಥವರು. ಅವರ ಆಶ್ರಮದಲ್ಲಿ ಸ್ನೇಹಿತನ ಒಂದು ಗಟ್ಟಿತನವಾಗಿ ಬೆಳ್ಕೊಂಡು ಹೋಗುತ್ತೆ. ಅದಕ್ಕಾಗಿ ಅವರು ತುಂಬಾ ಇಷ್ಟವಾಗಿ ಆಟ ಆಡ್ತಾಯಿದ್ರು, ಜೊತೆಯಲ್ಲಿ ಓದ್ತಾಯಿದ್ರು, ಜೊತೆಯಲ್ಲೇ ತಿಂತಾಯಿದ್ರು, ಯಾವಾಗಲೂ ಕೂಡಿ ಆಟ ಆಡ್ತಾಯಿದ್ರು. ಇಲ್ಲಿ ಕೃಷ್ಣ ಮೇಲು ಸುಧಾಮ ಕೀಳು ಅನ್ನೋ ಒಂದು ಯಾವುದೇ ಥರ ಭೇದ ಭಾವ ಇರಲಿಲ್ಲ. ಇವರ ಒಂದು ಸ್ನೇಹಿತತ್ವ ಎಷ್ಟು ಪರಿಣಾಮಕಾರಿಯಾಗಿತ್ತಂದರೆ ಅವರು ಒಬ್ಬರನ್ನೊಬ್ಬರು ಬಿಟ್ಟಿರ್ತಾ ಇರಲಿಲ್ಲ. ಹೀಗಿರುವಾಗ ಕೃಷ್ಣ ದ್ವಾರಕೆಯನ್ನು ತೊರೀತಾರೆ, ಅಲ್ಲಿಂದ ಮಥುರಾಗೆ ಬರ್ತಾರೆ. ಸಾರಿ, ಮಥುರಾ ತೊರೆದು ದ್ವಾರಕೆಗೆ ಬರ್ತಾರೆ. ದ್ವಾರಕೆಯಲ್ಲಿ ದ್ವಾರಕಾಧೀಶನಾಗಿ ರಾಜನಾಗಿ ಅಲ್ಲಿ ಪರಿಪಾಲನೆ ಮಾಡ್ಕೊಂಡಿರ್ತಾರೆ. ಆದರೆ ಹಳ್ಳಿಯಲ್ಲಿ ಮಥುರಾ ನಗರಿಯಲ್ಲಿ ಸುಧಾಮ ಕಡು ಬಡತನದಿಂದ ಗುಡಿಸಲಿನ ಮನೆಯಲ್ಲಿ ವಾಸವಾಗಿ ಹೆಂಡತಿ ಮಕ್ಕಳೊಂದಿಗೆ ಜೀವನವನ್ನು ಸಾಗಿಸ್ತಾ ಇರ್ತಾರೆ. ಅವರ ಒಂದು ಬಡತನ ಎಷ್ಟರ ಮಟ್ಟಿಗೆ ಇತ್ತು ಅಂದರೆ, ದಿನ ಮನೆ ಮನೆಗಳಿಗೆ ಹೋಗಿ ಭಿಕ್ಷೆಯನ್ನು ತಗೊಂಡು ಮನೆಗೆ ಬಂದು ತಿನ್ನುವ ಒಂದು ಪರಿಸ್ಥಿತಿ. ಸುಧಾಮ ಒಬ್ಬ ಬ್ರಾಹ್ಮಣ ಆದ್ದರಿಂದ 5 ಮನೆಯಿಂದ ಗಳಿಗಿಂತ ಹೆಚ್ಚಾಗಿ ಭಿಕ್ಷೆಯನ್ನು ತೆಗೆದುಕೊಳ್ಳುವ ಹಾಗಿರಲಿಲ್ಲ. ಒಂದು ದಿನ 4 ಮನೆಯಲ್ಲಿ ಭಿಕ್ಷೆಯನ್ನು ಬೇಡ್ತಾರೆ, ಎಲ್ಲೂ ಏನೂ ಸಿಕ್ಕಿರೋದಿಲ್ಲ. ತುಂಬ ಬೇಸತ್ತು 5ನೇ ಮನೆಗೆ ಹೋಗ್ತಾರೆ. ದೇವರ ಕೃಪೆಯಿಂದ ಅಲ್ಲಿ ಒಂದು ಭಿಕ್ಷೆಯನ್ನು ತಗೊಳ್ತಾರೆ. ಸ್ವಲ್ಪ ಸಂತೃಪ್ತಿಯಿಂದ, ಅಪ್ಪ ದೇವರೇ, ಇವತ್ತಾದರೂ ನನ್ನ ಹೆಂಡತಿ ಮಕ್ಕಳು ಈ ಭಿಕ್ಷೆಯನ್ನು ತಿಂದು ಸ್ವಲ್ಪ ಅವರ ಒಂದು ಹಸಿವನ್ನು ನೀಗಿಸಿಕೊಂಡು ನೆಮ್ಮದಿಯ ನಿದ್ರೆಯನ್ನು ಮಾಡ್ತಾರೆ ಅನ್ನೋ ಒಂದು ಕನಸಿನಿಂದ, ಆಶೆಯಿಂದ ಮನೆಯ ಕಡೆಗೆ ಧಾವತ್ತಿಟ್ಟು ಹೋಗ್ತಾ ಇರ್ತಾರೆ. ಹೋಗುವ ರಸ್ತೆ ಮಾರ್ಗದಲ್ಲಿ ಒಂದು ಶ್ವಾನ ಅವನನ್ನು ಹಿಂಬಾಲಿಸ್ಕೊಂಡು ಬರುತ್ತೆ. ಆ ಶ್ವಾನ ಅವನನ್ನೇ ಹಿಂಬಾಲಿಸ್ಕೊಂಡು ಬಂದು ಅವನ ಕೈಯಲ್ಲಿದ್ದಂತಹ ಭಿಕ್ಷೆ ಕೈ ಜಾರಿ ಕೆಳಗೆ ಬೀಳುತ್ತೆ. ಆ ಭಿಕ್ಷೆಯನ್ನು ಆ ಶ್ವಾನ ತಿನ್ನುತ್ತೆ.
ಅವನ ಮನಸ್ಸಿಗೆ ತುಂಬ ಬೇಜಾರಾಗುತ್ತೆ. ಅಪ್ಪ ಕೃಷ್ಣ ಭಗವಂತ, ನೀನು ಎಲ್ಲರನ್ನೂ ಸಲಹುವ ತಂದೆ, ಆದರೆ ನನ್ನ ಒಂದು ಪರಿಸ್ಥಿತಿಯನ್ನು ನಿನಗೆ ಇನ್ನೂ ಅರ್ಥ ಆಗಲಿಲ್ವಾ? ಇಷ್ಟೇನ ನೀನು ನಮ್ಮ ಒಂದು ಸ್ನೇಹಿತಕ್ಕೆ ಬೆಲೆ ಇರೋದು? ಎಲ್ಲರನ್ನೂ ನೀನು ಸಲಹುತ್ತೀಯ, ಆದರೆ ನಾನು ನಿನ್ನ ನಂಬಿದ್ದೀನಿ, ನೀನು ನನ್ನನ್ನು ನೋಡ್ಕೊಳ್ತೀಯ ಅಂತ. ಆ ಕಾಲ ಇನ್ನೂ ಬಂದಿಲ್ವಾ ತಂದೆ ಅಂತ ತುಂಬ ಬೇಸತ್ತು ಮನೆ ಕಡೆ ಹೊರಡ್ತಾನೆ. ಮನೆ ಕಡೆ ಹೊರದಾಗ ಹೆಂಡತಿಗೆ ಈ ರೀತಿ ಹೇಳ್ತಾನೆ. ಆಕೆಗೂ ತುಂಬ ಬೇಸರವಾಗುತ್ತೆ. ಕೃಷ್ಣನ ಬಗ್ಗೆ ಕೆಲವೊಂದು ಮಾತುಗಳನ್ನು ಹೇಳ್ತಾಳೆ. ಆ ಕೃಷ್ಣ ತುಂಬ ದೊಡ್ಡವನು, ರಾಜ, ದ್ವಾರಕೆಯಲ್ಲಿರ್ತಾನೆ, ನಿನ್ನ ಒಂದು ಕಷ್ಟದ ಪರಿಸ್ಥಿತಿ ಸಹ ಅವನಿಗೆ ಗೊತ್ತಾಗೋದಿಲ್ವಾ, ಅದು ಇನ್ನೆಂಥ ಸ್ನೇಹಿತ ಅಂತ ಅವರ ಸ್ನೇಹಕ್ಕೆ ಬೆಲೆ ಇಲ್ವಾ ಅನ್ನೋ ರೀತಿ ಮಾತಾಡಿ ತುಂಬ ಮನಸ್ಸಿಗೆ ನೋವುಂಟು ಮಾಡ್ತಾಳೆ. ಸುಧಾಮ ಇದ್ಯಾವುದನ್ನು ಲೆಕ್ಕಿಸದೆ ಕೃಷ್ಣನ ಪರಮ ಭಕ್ತನಾದ್ರಿಂದ ಕೃಷ್ಣನ ಹತ್ರ ಹೋಗಿ, ತಂದೆ ನನಗೆ ನೀನೇ ಇದ್ದೀಯಾ, ನಿನ್ನ ಬಿಟ್ಟು ನನಗೆ ಯಾರೂ ಇಲ್ಲ, ನನ್ನನ್ನು ನೀನೇ ಸಾಕ್ತೀಯ ಸಲಹುತ್ತೀಯ ಅಂತ ಗೊತ್ತಿದೆ, ಆ ಕಾಲ ಯಾವಾಗ ಬರುತ್ತೋ ಗೊತ್ತಿಲ್ಲ, ದಯವಿಟ್ಟು ನೀನೇ ನೋಡ್ಕೋಬೇಕು ಅಂದು ಒಂದು ಹಕ್ಕಿಯ ಕಾಳನ್ನು ಅವರ ಮುಂದೆ ಇಡ್ತಾನೆ. ಈ ವಿಷಯ ಎಲ್ಲೋ ಇದ್ದಂತಹ ಕೃಷ್ಣ ರುಕ್ಮಿಣಿ ಜೊತೆಯಲ್ಲಿ ಕೂತಿರ್ತಾರೆ, ಅಲ್ಲಿ ಅವರಿಗೆ ಮುಟ್ಟುತ್ತೆ. ಅಲ್ಲಿ ಕೃಷ್ಣನಿಗೆ ರುಕ್ಮಿಣಿ ದೇವಿ ಹೇಳ್ತಾರೆ, ಕೃಷ್ಣ, ನಿನ್ನ ಸ್ನೇಹಿತನಾದಂಥ ಸುಧಾಮ ಇಷ್ಟು ಕಷ್ಟದಲ್ಲಿದ್ದಾಗ ನೀನೇನೂ ಅವನಿಗೆ ಮಾಡಲಿಕ್ಕಾಗೋದಿಲ್ವಾ? ಅವನಿಗೆ ಒಂದು ದಾರಿ ತೋರಿಸ್ಬೋದಲ್ವಾ? ಇನ್ನೂ ಎಷ್ಟು ಕಷ್ಟಗಳು ಕೊಡಬೇಕು ಅಂತಿದ್ಯಾ, ಇನ್ನೂ ಎಷ್ಟು ಪರೀಕ್ಷೆಯನ್ನು ಮಾಡಬೇಕು ಅಂತಿದ್ಯಾ ಅಂತ ಕೇಳಿದಾಗ ರುಕ್ಮಿಣಿ ದೇವಿ, ನಿನಗೆ ಗೊತ್ತಿದೆ ಸುಧಾಮ ತುಂಬ ಸ್ವಾಭಿಮಾನಿ, ಅವನಿಗೆ ಯಾರ ಬಳಿಯೂ ಬೇಡುವ ಕಷ್ಟವನ್ನು ಪರಿಹರಿಸುವೆಂದು ಯಾರ ಬಳಿಯೂ ಕೇಳಿಕೊಳ್ಳುವುದಿಲ್ಲ ಅಂತ ಕೃಷ್ಣ ಹೇಳ್ತಾನೆ. ಈಗಿನ ಪರಿಸ್ಥಿತಿ ತುಂಬಾ ಕೆಟ್ಟಿದೆ ಅಲ್ವಾ, ಏನಾದರೂ ಮಾಡ್ಬೋದಲ್ವಾ ನೀವು ಅಂತ ರುಕ್ಮಿಣಿ ದೇವಿ ಹೇಳಿದಾಗ, ಸರಿ ಆಯಿತು, ನೀನೇ ಲಕ್ಷ್ಮೀ ರೂಪ ತಾಳಿ ಅವರ ಮನೆಗೆ ಹೋಗು ಅಂತ ಹೇಳ್ತಾಳೆ. ಲಕ್ಷ್ಮೀ ರೂಪ ತಾಳಿ ಮನೆಗೆ ಹೋದಾಗ ಸುಧಾಮ ಹೊರಗಡೆ ಇರ್ತಾನೆ. ಅಲ್ಲಿ ಅವರ ಹೆಂಡತಿ ಹತ್ರ ಹೇಳ್ತಾಳೆ, ನೋಡಮ್ಮ, ನಾನು ಸಾಕ್ಷಾತ್ ಲಕ್ಷ್ಮೀದೇವಿ, ನಿಮ್ಮ ಕಷ್ಟಗಳನ್ನು ಪರಿಹರಿಸಲಿಕ್ಕೆ ಬಂದಿದ್ದೇನೆ, ನಿನಗೆ ಏನು ಬೇಕೋ ಕೇಳು, ನಾನು ಕೊಡ್ತೇನೆ ಅಂತ ಸುಧಾಮನ ಹೆಂಡತಿಯ ಬಳಿ ರುಕ್ಮಿಣಿ ಲಕ್ಷ್ಮೀದಾರಿಯಾಗಿ ಹೋದಾಗ ಆಗ ಸುಧಾಮನ ಹೆಂಡತಿ ಹೇಳ್ತಾಳೆ, ಕ್ಷಮಿಸಿ, ನಮಗೇನೂ ಬೇಡ, ನನ್ನ ಗಂಡ ಪರಮ ಭಕ್ತ ಶ್ರೀಕೃಷ್ಣನಿಗೆ, ಅವರ ಒಂದು ಅನುಗ್ರಹ ಇಲ್ದಿರ ಅವರೇನೂ ಪಡ್ಕೊಳ್ಳೋದಿಲ್ಲ, ಅವರು ತುಂಬ ಗಟ್ಟಿಯಾಗಿ ಅವರನ್ನು ನಂಬಿದ್ದಾರೆ, ಅವರೇ ಅವರಿಗೆ ಸಹಾಯ ಮಾಡ್ತಾರೆ ಅಂತಲೂ ತಿಳಿದಿದ್ದಾರೆ. ಸೊ ನಾನು ನಿಮ್ಮ ಹತ್ರ ಈ ಒಂದು ನೀವು ಕೇಳಿದಂತಹ ವರವನ್ನು, ನೀವು ಕೊಡಬೇಕಾಗಿರುವಂಥ ವರವನ್ನು ನಾನು ಕೇಳಿದರೆ ಅದು ತಪ್ಪಾಗುತ್ತೆ, ನನ್ನ ಒಂದು ಗಂಡನ ಅನುಮತಿ ಇಲ್ಲಿದ್ದೀರಾ, ಸೊ ದಯವಿಟ್ಟು ನಮಗೇನು ಬೇಡ ಅಂತ ಹೇಳಿ ಕಳಿಸ್ಬಿಡ್ತಾಳೆ. ಆಗ ತಕ್ಷಣ ಸುಧಾಮ ಬರ್ತಾನೆ. ಏನಾಯಿತು ಅಂತ ಕೇಳಿದಾಗ, ಈ ರೀತಿ ರುಕ್ಮಿಣಿ ದೇವಿ ಲಕ್ಷ್ಮೀ ರೂಪ ತಾಳಿ ನಮ್ಮ ಮನೆಗೆ ಬಂದು ಏನು ಬೇಕು ಅಂತ ಕೇಳಿದ್ರು, ಆದರೆ ನಾನು ನೀವು ಕೃಷ್ಣನ ಪರಮ ಭಕ್ತ, ಏನೂ ಬೇಕಾಗಿಲ್ಲ ಅಂತ ಹೇಳಿ ಕಳಿಸ್ಬಿಟ್ಟೆ ಅಂದಾಗ, ಎಂಥ ಕೆಲಸ ಮಾಡಿದೆ, ಇದು ಕೃಷ್ಣನ ಅನುಗ್ರಹದಿಂದನೇ ಆಗಿರ್ಬೋದಾಗಿತ್ತಲ್ವ, ಯಾಕೆ ಕಳಿಸ್ಬಿಟ್ಟೆ ಅಂತ ಹೇಳಿದಾಗ, ಇಲ್ಲ, ನೀವು ಕೃಷ್ಣನಲ್ಲೇ ಎಲ್ಲವನ್ನು ಪಡಿತೀರ ಅಂತ ನನಗೆ ಗೊತ್ತಿದೆ, ಅಪಾರವಾದ ನಂಬಿಕೆ ನೀವು ಇಟ್ಟಿದ್ದೀರಿ, ಆ ನಂಬಿಕೆ ನಾನು ಹುಸಿ ಮಾಡಲಿಕ್ಕೆ ನನಗೆ ಇಷ್ಟ ಇಲ್ಲ ಅಂತ ಹೇಳ್ತಾಳೆ. ಸರಿ ಆಯಿತು, ಇನ್ನಾದರೂ ಕೃಷ್ಣನ ಬಳಿ ಹೋಗ್ಬೋದಲ್ವ ಇಷ್ಟೆಲ್ಲ ಪರೀಕ್ಷೆಗಳು ನಡೆದ ಮೇಲೆ ಅಂದಾಗ, ಸರಿ ಆಯಿತು ಅಂತ ತಿಳಿದು ಕೃಷ್ಣನ ಒಂದು ಅರಮನೆಗೆ ಹೋಗಲಿಕ್ಕೆ ತಯಾರಿ ಮಾಡಿಕೊಳ್ತಾರೆ ಸುಧಾಮ. ಒಂದು ಕೋಲಿನ ಕುಡಿಗೋಲಿನಲ್ಲಿ ಒಂದಿಷ್ಟು ಅವಲಕ್ಕಿಯನ್ನು ಗಂಟ ಹಾಕಿಕೊಂಡು ಕೃಷ್ಣನಿಗೆ ಬರಿಗೈಯಲ್ಲಿ ಹೋಗಬಾರ್ದೆಂದು ಒಂದು ನಂಬಿಕೆಯಿಂದ ಹೋಗ್ತಾ ಇರ್ತಾರೆ. ಹೋಗುವ ಮಾರ್ಗ ಮಧ್ಯದಲ್ಲಿ ಬಹಳ ದೂರ ಇರುತ್ತೆ, ಎಷ್ಟು ದೂರ ನಡೆದರೂ ಕೃಷ್ಣನ ಆಸ್ಥಾನ ಸಿಗೋದೇ ಇಲ್ಲ. ದಾರಿ ಮಧ್ಯದಲ್ಲಿ ಎಲ್ಲರನ್ನೂ ಕೇಳಿಕೊಂಡು ಕೇಳಿಕೊಂಡು ಹೋಗ್ತಾರೆ. ಕೆಲ ಸಮಯ ವಿಶ್ರಾಂತಿಯನ್ನು ಪಡೆಯುತ್ತಾರೆ. ಆಗಾಗ ಕೃಷ್ಣನನ್ನು ನೆನೆದುಕೊಂಡೇ ಹೋಗ್ತಾ ಇರ್ತಾರೆ. ಈಗ ಬರ್ತಿರುವಾಗ ಕೃಷ್ಣನಿಗೆ ಇಲ್ಲಿ ಎಲ್ಲ ವಿಷಯಗಳು ತಿಳಿತಾ ಇರುತ್ತೆ. ಓ, ನನ್ನ ಸ್ನೇಹಿತ ನನ್ನನ್ನು ನೋಡಲಿಕ್ಕೆ ಬರ್ತಿದ್ದಾನೆ, ಇನ್ನು ನಾನು ತಡ ಮಾಡದಿರೋ ಅವರನ್ನು ನಾನು ಆಹ್ವಾನಿಸಲೇಬೇಕೆಂದು ಬರಿಗಾಲಲ್ಲೇ ಓಡೋಡಿ ಬಂದು ಸುಧಾಮ ಇದ್ದಲ್ಲಿಗೆ ಬಂದು ಸುಧಾಮ ಅಂತ ಹೇಳಿ ಗಟ್ಟಿಯಾಗಿ ತಬ್ಬಿಕೊಂಡು ಅವನಿಗೆ ಅರಮನೆಯಲ್ಲಿ ಬಹಳ ವಿಜೃಂಭಣೆಯಿಂದ ಸ್ವಾಗತವನ್ನು ಮಾಡಿ ಭಕ್ಷ್ಯ ಭೋಜನಗಳನ್ನು, ಹಣ್ಣು ಹಂಪಲುಗಳನ್ನು, ರತ್ನ ಮಣಿಗಳನ್ನು ಎಲ್ಲ ತಯಾರಿ ಮಾಡಿಟ್ಟುಕೊಂಡು ಅವನಿಗೆ ಎಲ್ಲ ರೀತಿಯ ಒಂದು ಸೇವೆಯನ್ನು ಮಾಡ್ತಾನೆ. ಸೇವೆಯನ್ನು ಮಾಡಿದಾಗ ಕೃಷ್ಣ ತಿಳಿಯದೆ ಕೇಳ್ತಾನೆ, ಸುಧಾಮ, ನೀನು ನನಗಾಗಿ ಏನು ತಂದಿಲ್ವಾ ಅಂತ. ಆಗ ಸುಧಾಮ, ನಾನು ಯಾವಂದಾದರೂ ನಿನ್ನನ್ನು ಬರಿಗೈಯಲ್ಲಿ ನೋಡ್ಲಿಕ್ಕೆ ಬಂದಿದ್ದೀನಾ ಅಥವಾ ಬರಿಗೈಯಲ್ಲಿ ನಾನು ನಿನ್ನನ್ನು ಮಾತಾಡ್ಸಿದ್ದೀನಾ? ನಾನು ಆ ರೀತಿ ಬಂದಿಲ್ಲ ಕೃಷ್ಣ ಅಂತೇಳಿ ತುಂಬ ಸಂತೋಷದಿಂದ ತಂದಂಥ ಅವಲಕ್ಕಿಯನ್ನು ಕೊಟ್ಟಾಗ ಬಹಳ ಖುಷಿಯಿಂದ ಕೃಷ್ಣನಿಗೆ ಆನಂದವಾಗಿ ಆ ಒಂದು ಅವಲಕ್ಕಿಯನ್ನು ಪ್ರಸಾದ, ಆ ಅವಲಕ್ಕಿಯನ್ನು ಸ್ವೀಕರಿಸ್ತಾರೆ. ಈ ಸ್ವೀಕರಿಸಿದ ಕೂಡಲೇ ಅವನಿಗೆ ಈ ಸುಧಾಮನ ಮನೆ ಅರಮನೆ ಆಗೋಗುತ್ತೆ. ಇಲ್ಲಿ ಇವನು ಪಡೀತಕ್ಕಂತಹ ಒಂದು ಉಪಚಾರ ಎಲ್ಲವೂ ಅಲ್ಲಿ ಸೌಕರ್ಯಗಳು ಅಲ್ಲೂ ಒದಗಿಸಿ ಕೊಡ್ತಾನೆ ಕೃಷ್ಣ. ಆ ನಂತರ ಬೀಳ್ಕೊಡ್ತಾನೆ. ಎಲ್ಲ ಕಳಿಸ್ಕೊಡುವಾಗ, ಇನ್ನು ನೀನು ನನ್ನ ಒಂದು ಸ್ನೇಹಿತನ ನಿನ್ನ ಒಬ್ಬ ಸ್ನೇಹಿತನ ಬಗ್ಗೆ ಇನ್ನು ಯಾವುದೇ ಥರ ಒಂದು ಅನುಮಾನ ಇರೋದಿಲ್ಲ, ನಿನ್ನ ಮನೆಗೆ ಹೋಗಿ ನಿನ್ನ ಪರಿಸ್ಥಿತಿಯನ್ನು ನೋಡು, ಆಗಲೇ ನಿನಗೆ ತಿಳಿಯುತ್ತೆ ಅಂತ ಹೇಳಿ ಕಳಿಸ್ತಾನೆ. ಆಗ ಸುಧಾಮನಿಗೆ ಅರ್ಥ ಆಗೋದಿಲ್ಲ. ಸೊ ಮನೆಗೆ ಬರ್ತಾನೆ. ಊರಿನ ಜನರೆಲ್ಲರೂ ತುಂಬ ಆಶ್ಚರ್ಯಚಕಿತರಾಗ್ತಾರೆ. ಏನು ಸುಧಾಮ, ನಿನ್ನ ಒಂದು ಪರಿಸ್ಥಿತಿ ಗುಡಿಸಲಿನ ಮನೆಯಿಂದ ಅರಮನೆಯಾಗಿ ಆಗೋಗಿದೆ. ಇದಕ್ಕೆಲ್ಲ ಕಾರಣ ನೀನು ನಂಬಿದಂತಹ ಆ ಪರಮ ಭಗವಂತ ಕೃಷ್ಣನ ಅನುಗ್ರಹವೇ ಆಗಿದೆ. ನೀನೇ ಭಾಗ್ಯ, ನೀನೇ ಧನ್ಯ ಅಂತ ಹೇಳಿ ಆ ಸುಂದರವಾದಂತಹ ಆ ಒಂದು ಆಲಯದಲ್ಲಿ ಅವರು ನೆಲೆಸ್ತಾರೆ. ಇದೇ ಕೃಷ್ಣ ಹಾಗೂ ಸುಧಾಮರ ಸ್ನೇಹಿತರ ಕತೆ. ನಿಮಗೆ ಈ ಒಂದು ಕತೆ ಇಷ್ಟ ಆಗಿದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.